ನಾಗದೇವರ ಭಕ್ತಾಭಿಮಾನಿಗಳಾದ ತಮ್ಮೆಲ್ಲರಿಗೂ ಉರಗ ರಕ್ಷಕರಾದಂಥ ಗಂಗೇಶ್ ಬೋಳಾರ್ ರವರ ವಂದನೆಗಳು. ನಾಡಿಗೆ ಬರುವಂಥ ಮೊದಲ ಹಬ್ಬವೇ ನಾಗರ ಪಂಚಮಿ ಎಂದು ಚರಿತ್ರೆ ಹೇಳ್ತದೆ. ಪ್ರತಿಯೊಂದು ಹಿಂದೂಗಳ ಮನೆಯಲ್ಲಿಯೂ ನಾಗದೇವರ ಸಾನ್ನಿಧ್ಯ ಎಂಬುದೊಂದು ಇರುತ್ತದೆ. ನಾಗದೇವರನ್ನು ಎಲ್ಲರೂ ಪೂಜಿಸ್ತಾರೆ. ಒಂದು ನಾಗದೇವರನ್ನ ಒಂದು ನಾಗ ಬನ ಇರ್ತದೆ. ಬನದಲ್ಲಿ ಒಂದು ನಾಗದೇವರಿಗೆ ಗುಂಡ ಇರ್ತದೆ. ಗುಂಡದ ಒಳಗೆ ಒಂದು ನಾಗನ ಬಿಂಬ ಇರ್ತದೆ. ಈ ಬಿಂಬವನ್ನು ಪೂಜಿಸುವಂಥದ್ದು ಬಹಳ ಪವಿತ್ರವಾದ, ಬಹಳ ಶುದ್ಧಾಚರಣೆಯಿಂದ ಪೂಜಿಸಬೇಕು ಅನ್ನೋ ಒಂದು ಚರಿತ್ರೆ ಇದೆ. ಆ ಕಾರಣಕ್ಕಾಗಿ ನಾಗದೇವರ ಪೂಜೆಯನ್ನು ತಂತ್ರಿ ಸ್ಥಾನವನ್ನು ಮುಂದೆ ಇಟ್ಟುಕೊಂಡು ಬ್ರಾಹ್ಮಣರ ಕೈಯಲ್ಲಿ ನಾವು ಪೂಜೆ ಮಾಡಿಸುವುದು ಸೂಕ್ತ. ಈ ಪೂಜೆಗೆ ಬಳಸುವಂಥದ್ದು ನಾವು ಹಾಲು, ತುಪ್ಪ, ಜೇನುತುಪ್ಪ, ಶಿಯಾಳ ಇಂಥ ಅಭಿಷೇಕವನ್ನು ನಾಗದೇವರ ಬಿಂಬಕ್ಕೆ ನಾವು ಮಾಡುತ್ತೇವೆ. ಅದೇ ರೀತಿ ಕೆಲವರು ನಾಗರ ಹಾವು ಹಿಡಿದುಕೊಂಡು ಬಂದು ಹಾವಾಡಿಗರು ಮನೆ ಬಾಗಿಲಿಗೆ ಬರ್ತಾರೆ. ಮನೆ ಬಾಗಿಲಿಗೆ ಬಂದಾಗ ಅವರು ಹಾವಿಗೆ ಹಾಲು ಕೊಡಿ, ಪೂಜೆ ಮಾಡಿ ಎಂದು ನಮ್ಮನ್ನು ಕೇಳುವುದುಂಟು. ಯಾರಾದರೂ ಹಾವಾಡಿಗರು ನಮ್ಮ ಮನೆಯ ಬಾಗಿಲಿಗೆ ಬಂದರೆ ಹಾಲು ಕೊಡಬೇಡಿ, ಪೂಜೆ ಜೀವಂತ ಹಾವಿಗೆ ಹಾಲು ಹಾಕಬಾರ್ದು. ಯಾಕೆ ಹೇಳಿದರೆ ಜೀವಂತ ಹಾವಿಗೆ ಹಾಲು ಹಾಕಿದರೆ ಇರುವೆಗಳು ಬಂದು ಹಾವುಗಳನ್ನು ಕೊಲ್ಲುವ ಸಾಧ್ಯತೆ ಇದೆ. ಯಾವುದೇ ಹಾವು ತನ್ನ ತಾಯಿ ಹಾವು ಮರಿಗಳಿಗೆ ಹಾಲು ಕೊಡಲಿಲ್ಲ. ಜೀವಂತ ನಾಗರ ಹಾವಿನ ದೇಹದಲ್ಲಿ ಹಾಲಿನ ಅಂಶವೇ ಇಲ್ಲ. ಆ ಕಾರಣಕ್ಕೆ ಹಾವಿಗೆ ಹಾಲು ಕೊಡಬಾರದು. ನಾಗದೇವರ ಪೂಜೆ ಬಹಳ ಪವಿತ್ರವಾದದ್ದು. ನಾಗದೇವರ ಆಚಾರ ವಿಚಾರ ಎಲ್ಲವೂ ಬ್ರಾಹ್ಮಣರ ಕೈಯಿಂದ ಮಾಡಿಸಿ ಆ ನಾಗದೇವರ ಪೂರ್ಣ ಅನುಗ್ರಹ ಆಶೀರ್ವಾದ ಪ್ರಾಪ್ತಿಯಾಗಲಿ ಎಂದು ನಾನು ಬೇಡಿಕೊಳ್ತೇನೆ.